3 ಜನ 4 ಜನ ಪೊಲೀಸ್ನವ್ರುಗಳು ಒಂದು ಪೊಲೀಸ್ ವ್ಯಾನಲ್ಲಿ ಬರುವಂಥದ್ದು ಇನ್ಫಾರ್ಮೇಷನ್ನು ಇವ್ರಿಗೆ ಗೊತ್ತಾಗುತ್ತೆ. ಇವನು ವಸಂತ ಅಲಿಯನ ಅವತ್ತೊಂದು ದಿವಸ ಅರ್ಲಿ ಮಾರ್ನಿಂಗು 11 ಗಂಟೆಗೆ ಹೋಗಿ ಕೋರ್ಟಲ್ಲಿ ಕರೆಕ್ಟಾಗಿ ಏನು ಜಾಗದ ಒಳಗಡೆ ಕೂತ್ಕೋಬೇಕು ಕೋರ್ಟ್ ಹಾಕೊಂಡು ಕೂತ್ಕೊಬಿಡ್ತಾನೆ. ಒಂದು 2-3 ಫೈಲ್ ಇಟ್ಕೊಂಡು. ನಾನು ನನ್ನ ಸತ್ರು ಪರವಾಗಿಲ್ಲ, ಅದೇನಾರು ಆಗ್ಬಿಡಲಿ ಅಂತ ಅನ್ನುವಂಥ ತೀರ್ಮಾನ ಮಾಡಿಕೊಂಡು ಅವನು ಅಲ್ಲಿ ಒಳಗಡೆ ಕೂತ್ಕೋತಾನೆ ಅಂದರೆ ಇನ್ನೆಷ್ಟು ಡಿಟರ್ಮಿನ್ ಇರ್ಬೇಕು ಹೇಳಿ ಆ ಮನುಷ್ಯ. ಅವನು ಈ ವ್ಯಾನ್ ನಿಂತಿರುತ್ತೆ ನೋಡಿ, ಆ ವ್ಯಾನ್ ಕೆಳಗಡೆ ನುಗ್ಬಿಡ್ತಾನೆ Muthappa Rai.
ಎದುರೊಳಗಡೆ ಹೋಗ್ಬಿಡ್ತಾನೆ muthhappa rai.
First ನುಗ್ತಾ ಇರ್ಬೇಕಾದಾಗ ಒಂದು ಹೊಡಿತಾನಲ್ಲ ಹಿಂಗೆ, ಅದು ಇಲ್ಲಿ ಸೊಂಟಕ್ಕೆ ಇಲ್ಲಿ ತೂತಾಗ್ಬಿಡುತ್ತೆ ಒಂದು ಗುಂಡು. ಆಮೇಲೆ ಸಡನ್ನಾಗಿ ನುಗ್ಬಿಡ್ತಾನ, ಅಲ್ಲಿ ಕಾಲುಗಳಿಗೆ ಬೀಳ್ತವೆ ಗುಂಡುಗಳು. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂತ ಅನ್ನುವಂಥದ್ದು ನುಗ್ಗಿ ಬಂದು ಹೊಡೆಯುವಂಥ ಇಂಥ ಕಮಿಟೆಡ್ ವರ್ಕರ್ಗಳಿದ್ದಾಗ ಭಾಳ ಕಷ್ಟ.
ಅದು ಒಂಥರ ನಂಗೆ ನನ್ನ ಪ್ರಕಾರ ಲಕ್ಕು ಸರ್ ಮುತ್ತಪ್ಪರೈದು ಅಲ್ವಾ?
ಟೋಟಲಿ ಲಕ್ ಅದು.
ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ಈ ಕಥಾನಕವನ್ನು ವಿಸ್ತೃತವಾಗಿ ಹೇಳ್ತಿರುವಂಥ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ನಾವು ಜಯಂತ್ ರೈ ಮರ್ಡರ್ ಕೇಸ್ ಬಗ್ಗೆ ಮಾತಾಡಿದ್ವಿ. ನಾವು ಜಯಂತ್ ರೈ ಮರ್ಡರ್ ಅಂದರೆ ಮುತ್ತಪ್ಪರಯ್ಯ ಬಲಗೈ ಬಂಟ. ಸೊ ಆ ಒಂದು ಮರ್ಡರ್ ಮಾಡಿರೋದು ಯಾರು ಅಂತಂದರೆ amar alva ಹುಡುಗರು. amar alva ಕೊಲೆ ರಿಟ್ಯಾಲಿಯೇಷನ್ ಅದು ಒಂಥರ. ಸೊ ಮುತ್ತಪ್ಪರೈ ಜಯಂತ್ಗೆ ಹೇಳಿರ್ತಾರೆ, ನೀನು ಅಲ್ಲಿರಬೇಡ, ನೀನು ನಮ್ಮ ಜೊತೆಗಿರು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತೇಳಿ. ಆದರೂ ಜಯಂತ್ರ ಕೇಳಿರಲ್ಲ, ಕೊನೆಗೂ ಆ ಒಂದು ಬೆಲೆ ತರಬೇಕಾಗತ್ತೆ. ಈಗ ಮುತ್ತಪ್ಪರೈ ಸುಮ್ಮನೆ ಕೂತ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. ಈಗ ಮತ್ತೆ ರಿಟ್ಯಾಲಿಯೇಷನ್ ಏನಾದರೂ ಆಗುತ್ತಾ ಮತ್ತು ತನ್ನ ಸೇಫ್ಟಿ, ಯಾಕೆಂದರೆ ಮುತ್ತಪ್ಪರೈನೂ ತೆಗಿಬೇಕಂತ ಒಂದು ಏನು ನಡೀತಾ ಇರುತ್ತೆ ಮಾತುಕತೆ, ಅದಕ್ಕೆ ಏನಾಗುತ್ತೆ ಸರ್?
ನೋಡಿ, ಮುತ್ತಪ್ಪರೈನ ಭಾಳ ಕಷ್ಟ ಟಚ್ ಮಾಡೋದು ಅನ್ನುವಂಥದ್ದು ಸಹ ಅವ್ರಿಗಿರ್ತದೆ. ಮುತ್ತಪ್ಪರೈಗೆ ಭಾಳ ತುಂಬ ಜನ ಇಟ್ಕೊಂಡಿದ್ದಾರೆ, ಗನ್ಮನ್ಗಳಿದ್ದಾರೆ. ಅವ್ರನ್ನ ಹತ್ರ ಹೋಗಿ ನಾವು ಹೋದಾಗ ನಮ್ಮನ್ನು ಐಡೆಂಟಿಫೈ ಮಾಡಿಬಿಡ್ತಾರೆ. ಆಮೇಲೆ ಬೇರೆಯವ್ರಿಗಿಂತ ಭಾಳ ತುಂಬ ಶಾರ್ಪು.
ನಮಗೆ ಹೊಡಿಯೋಕೆ ಮೊದಲೇ ಅವರು ಆ ಕಡೆಯಿಂದ ಗುಂಡು ಆರಿಸ್ಬಿಡು ಅಂತ ಕೆಪಾಸಿಟಿ ಇರ್ತಕ್ಕಂಥವ್ರು ಅನ್ನುವಂಥದ್ದನ್ನ ಎಲ್ಲ ಇವರೆಲ್ಲ ತಿಳ್ಕೊಂಡಿರ್ತಾರೆ. ಯಾರು ಈ ಆಳುವ ಕಡೆ ಹುಡುಗರುಗಳು. ಆದ್ರೂ ಸಹ ನಾವು ಸತ್ರು ಪರವಾಗಿಲ್ಲ, ನಮ್ಗೆ ನಮ್ಮ ಬಾಸು ನಮ್ಮ ಇವನನ್ನು ಕೊಂದುಬಿಟ್ನಲ್ಲ, ಕೊಲ್ಲಿಸ್ಬಿಟ್ರಲ್ಲ ಅಮರಾಳುವನ್ನ, ಬಿಡೋದು ಬೇಡ ಯಾವ ಕಾರಣಕ್ಕೂ ಅಂತ ಅನ್ನುವಂಥ ತೀರ್ಮಾನ ಮಾಡ್ಕೊಂಡಿರುವಂಥವ್ರಿದ್ದಾಗ ಎಲ್ಲದಕ್ಕೂ ಅವರು ರೆಡಿ ಆದಂಗೆ. ಅಂದರೆ ನಾವು ಸತ್ರು ಪರವಾಗಿಲ್ಲ ಅದೇನಾರ ಆಗಲಿ ಅಂತ ಅನ್ನುವಂಥ ತೀರ್ಮಾನ ಮಾಡ್ಕೊಬಿಟ್ಟಾಗ it is very difficult. ಅದನ್ನ ಆ ಥರದ ಒಂದು ಡಿಫೆನ್ಸ್ ಅಫೆನ್ಸು ಡಿಫೆನ್ಸ್ ಅಫೆನ್ಸ್ನ ಡಿಫೆನ್ಸ್ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಕಷ್ಟ ಆಯ್ತದೆ. ಎಂಥ ಪ್ರಿಕಾಷನರಿ, ಎಂಥ ಏಳು ಸುತ್ತೆ ಕೋಟೆನೂ ರಚಿಸ್ಕೊಂಡಿದ್ರೂ ಎಂಥ ಅಭೇದ್ಯ ಕೋಟೆಗಳು ಪುಡಿ ಪುಡಿಯಾಗ್ಬಿಡ್ತವೆ. ಆ ಕಾರಣಕ್ಕೋಸ್ಕರನೇ ಆ ಸಮಯದಲ್ಲಿ ಏನಾಗ್ತದೆ, ಈ ಮನುಷ್ಯ ಒಳಗಡೆ ಇರ್ತಾನೆ, ಈಚೆ ಬರಲ್ಲ.
ಯಾರು? ಮುತ್ತಪ್ಪ ರೈ.
ಮುತ್ತಪ್ಪ ರೈ ಆ್ಯಕ್ಚುಲಿ ಸುಲಭಕ್ಕೆ ಬೇಲಾಗ್ತದೆ, ಬೇಲ್ಗೂ ಅರ್ಜಿ ಹಾಕ್ಕೊಳ್ಳೋದಿಲ್ಲ. ಹಾಗೇನೇ ನೋಡೋಣ ಅಂದ್ಬಿಟ್ಟು ಅಂತ ಎಲ್ಲ ಜೈಲಿಗೆ ಇನ್ಫಾರ್ಮೇಷನ್ಗಳು ತರಿಸ್ಕೊಂಡು ಏನೇನು ನಡೀತಾ ಇದೆ ಚಟುವಟಿಕೆಗಳು ಅಂತ ಹೇಳ್ಬಿಟ್ಟು ಅಂತ ಪ್ರತಿಯೊಂದೂ ವಾಚ್ ಮಾಡ್ತಾ ಇರ್ತಾನೆ. ಆವಾಗ ಅವ್ನಿಗೆ ಗೊತ್ತಾಗ್ತಾ ಇರ್ತದೆ, ನಾನು ಆಚೆ ಹೋದರೆ 100ಕ್ಕೆ 100ರಷ್ಟು ನಮಗೆ ಎಲ್ಲಾದರೂ ಒಂದು ಕಡೆ ಸ್ನೀಕಾಗಿ ಹೊಡೆಯುವಂಥ ಕಾರ್ಯಕ್ರಮ ಇವರು ಇಟ್ಕೊಂಡವ್ರೆ, ಮಾಡೇ ಮಾಡ್ತಾರೆ ಇವರು. ಯಾಕೆಂದರೆ ಥ್ರೂ ಕೆಲವಷ್ಟು ಬಾಂಬೆ ಕಡೆ ಇರ್ತಕ್ಕಂಥ ಯಾರು ಯತೀಶ್ ಶೆಟ್ಟಿ ಕಡೆ ಮತ್ತು ಆ ಕಡೆಯಿಂದ ಬಂದು ನನಗೆ ತಗಲಾಕೊಬಿಡ್ಬೋದು ಗ್ಯಾರಂಟಿ, ಅದೇ ಆಗ್ತದೆ ಈ ಕಾರ್ಯಕ್ರಮ ಅಂತ ಅನ್ನುವಂಥದ್ದು ಇವ್ರ ತಲೆಗೆ ಬಂದು ಕೂತ್ಕೊಬಿಟ್ಟಿರ್ತದೆ. ಅದಕ್ಕೆ ಏನಾಗುತ್ತೆ, ಸುಮಾರು ಒಂದು ಹಾಗೆ ನಡ್ಕೊಂಡು ಅವರೂ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಜೈಲಲ್ಲಿ ಸೇರ್ಕೊಬಿಟ್ಟಿರ್ತಾನೆ. ಆಮೇಲೆ ಜೈಲಿಗೆ ಹೋಗಿ ಪ್ಲ್ಯಾನ್ ಮಾಡೋಣ ಅಂತ ಒಂದು ಸಾರಿ ಪ್ಲ್ಯಾನ್ ಮಾಡಿದ್ದಾರೆ ಜೈಲ್ಗೂ, ಮೈಸೂರು ಜೈಲಲ್ಲಿ.
ಯಾರು ಸರ್?
ಇವರು ಯಾರು ವಸಂತ ಸಾಲಿಯನ, ಆಮೇಲೆ ಇವನು ಫ್ರಾನ್ಸಿಸ್ ಕುಟಿನೋ, ಆಮೇಲೆ ಇವನು ರಮೇಶ್ ಪೂಜಾರಿ, ಇವರು ಮತ್ತೆ ಪ್ಲ್ಯಾನ್ ಮಾಡವ್ರೆ. ಏನು ಮಾಡೋದು ಜೈಲಿಗೆ ಹೋಗಿ ಅಂದರೆ ಇವ್ರು ಹೋದರೆ ಗೊತ್ತಾಗ್ಬಿಡ್ತದೆ. ಹಾಂ, ಅಲ್ಲಿ ಜೈಲು ಒಳಗಡೆ ನಾವು ಹೆಂಗೆ ಯಾರ ಮುಖಾಂತರ ಓಡಿಸ್ಬೋದು, ಯಾರನ್ನಾದ್ರೂ ಇಂಟರ್ವ್ಯೂ ಹಾಕಿ ಹೆಂಗೆ ನಾವಲ್ಲಿ ಈ ಸುಮಾರು ಸಾರಿ ಅಲ್ಲೂ ಬಿಟ್ಟಿಲ್ಲ, ಜೈಲು ಪ್ರಿಮಿಸಿಸಲ್ಲೂ ಏನಾದರೂ ಮಾಡಿ ಮುಗಿಸೋಣ ಅಂತ ಅನ್ನುವಂಥದ್ದು ಕಾರ್ಯಕ್ರಮಕ್ಕೂ ಇವ್ರು ಕೈ ಹಾಕವ್ರೆ. ಸುಮಾರು ಒಂದು ತಿಂಗಳು ಸತತವಾಗಿ ಅಲ್ಲೋಗಿ ಶೇಡ್ ಮಾಡೋರೆ ಜೈಲು.
ಓಕೆ.
ಹಾಗೆ ಏನೇನೆಲ್ಲ ವೀಕ್ನೆಸ್ ಇದೆ, ಹೆಂಗೆ ಅವನನ್ನು ಕರ್ಸ್ಕೋಬೋದು, ಅಕಸ್ಮಾತ್ ಏನಾದರೂ ಪೊಲೀಸವ್ರುಗಳಿಗೆ ಬ್ರೈಬ್ ಮಾಡಿಬಿಟ್ಟು ಅವನ್ನ ಈಚೆ ಕರ್ಸ್ಕೋಬೋದಾ, ಹಾಂ, ನಮ್ಮನ್ನು ಏನಾದರೂ ಅವನನ್ನು ಅಲ್ಲಿವರೆಗೂ ಹೋಗ್ಬೇಕಂತ ಸಮಯದಲ್ಲಿ ಏನಾದರೂ ಅವನು ಇದ್ದಾಗ ಅಲ್ಲಿಂದ ಹೊಡೆದ್ಬಿಟ್ಟಾದ್ಮೇಲೆ ನಾವು ಈಚೆ ಬರೋಕ್ಕಾಗುತ್ತಾ, ಒಳಗಡೆ ಹೊಡೆದ್ಬಿಟ್ಟು ಜೈಲಿಂದ ಒಳಗಡೆ ಹೊಡೆದು ಈಚೆ ನಾವು ತಪ್ಪಿಸ್ಕೊಂಡು ಬರೋದಕ್ಕೆಲ್ಲ ಪಾಸಿಬಿಲಿಟೀಸ್ ನೋಡ್ಕೊಂಡಿದ್ದಾರೆ. ಒಳಗಡೆಗೆ ಹೋಗಿ ಫೈರ್ ಮಾಡಿಬಿಟ್ಟು ಈಚೆ ಬರೋಕ್ಕಾಗೋದಿಲ್ಲ, ಕಷ್ಟ ಆಗ್ತದೆ, ಗೇಟ್ ಕ್ಲೋಸ್ ಮಾಡಿಬಿಟ್ರೆ ನಾವು ಒಳಗಡೆನೇ ಸಿಗಾಕೊಡ್ತೀವಿ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಿದೆ. ಆಮೇಲೆ ಇಂಟರ್ವ್ಯೂ ರೂಮಲ್ಲಿ ಇಂಟರ್ವ್ಯೂಗೆ ಬರ್ತಾರಲ್ಲ, ಅಲ್ಲಿ ಕಂಬಿಗಳಲ್ಲಿ ಬೇರೆಯವನಿಗೆ ವೆಪನ್ ಕೊಟ್ಟು ಒಳಗಡೆಗೆ ಬಂದಾಗ ಅಲ್ಲಿ ಓಡಿಸೋದಕ್ಕೆ ಏನಾರು ಮಾಡಿದಾಗ ಅಲ್ಲಿಗೆ ಇಂಟರ್ವ್ಯೂಗೆ ಬರುವುದೇ ಇಲ್ಲ muthhappa rai. ಬಂದರೆ ಡೈರೆಕ್ಟ್ ಎಂಟ್ರಿನೇ.
ಗೊತ್ತಿರುವಂಥವರಿದ್ದು ಯಾರು ಏನು ಅಂತ ಸಂಪೂರ್ಣವಾಗಿ ತಿಳ್ಕೊಂಡು ಅವ್ರನ್ನ ಸ್ಕ್ರೀನ್ ಮಾಡಿ ಕರ್ಕೊಂಡು ಇಂಟರ್ವ್ಯೂ ರೂಮಲ್ಲಿ ಒಳಗಡೆ ಇನ್ಸೈಡ್ ಮಾತಾಡ್ತಕ್ಕಂಥದ್ದು ಇಟ್ಕೊಂಡಿದ್ದ. ಯಾವತ್ತು ಡೈರೆಕ್ಟ್ ಇಂಟರ್ವ್ಯೂ ಬರ್ತಾರೆ, ಜನರಲ್ ಪಬ್ಲಿಕ್ ಹೋಗ್ತಾರೆ ನೋಡಿ, ಆ ಇಂಟರ್ವ್ಯೂ ರೂಮಲ್ಲಿ ಯಾವತ್ತು ಈ ಮನುಷ್ಯ ಇಂಟರ್ವ್ಯೂ ಮಾಡಿದಾಗ ಕೊಟ್ಟವನು. ಯಾಕೆಂದರೆ ಅವ್ನಿಗೆ ಗೊತ್ತಿತ್ತು ಏನಾದರೂ ಅಕಸ್ಮಾತು ಆ ಸಂಧಿ ಒಳಗಡೆ, ಯಾಕೆಂದರೆ ಕಷ್ಟ, ಯಾಕೆಂದರೆ ಆ ಥರ ಬಲೆ ಇರುತ್ತದು, ಗುಂಡುಗಳು ಹೋಗೋದು ಕಷ್ಟನೇ, ಯಾಕೆ ಚಾನ್ಸ್ ಯಾಕೆ ತೊಗೋಬೇಕು ಅನ್ನುವಂಥದ್ದು.
ಕರೆಕ್ಟ್
ಆ ಕಾರಣಕ್ಕೂ ಅಲ್ಲಿಗೂ ಬರದೇ ಇರುವಂಥದ್ದು ಆ ಮನುಷ್ಯ ಮಾಡಿಕೊಂಡಿದ್ದಾನೆ. ಇದನ್ನೆಲ್ಲ ಸ್ಟಡಿ ಮಾಡಿದ್ದಾರೆ ಪೂರ್ತಿ. ಜೈಲಿಗೆ ಬಂದು ಒಂದು ಸುಮಾರು ಒಂದು ತಿಂಗಳು ನಿರಂತರವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಅದಾದಮೇಲೆ ಅವನೇನಾದರೂ ಹಾಸ್ಪಿಟ್ಲಿಗೆ ಹೋಗ್ತಾನ, ಅವನು ಅಲ್ಲಿಂದ ಬೇರೆ ಹೊರಗಡೆ ಇರ್ತಕ್ಕಂಥದ್ದಕ್ಕೆ ಏನಾದರೂ ಎಲ್ಲಾದರೂ ಕರ್ಕೊಂಡು ಹೋಗ್ತಾರೆ, ಅವನು ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಏನಾರ ಇರ್ತದ, ಅದನ್ನೆಲ್ಲ ಇನ್ಫಾರ್ಮೇಷನ್ಗಳನ್ನ ಒಳಗಡೆ ಬಿಟ್ಟು ಏನಾದರೂ ಆಗಿ ಇದು ನೀವು ಹಾಸ್ಪಿಟ್ಲಿಗೆ ಕರ್ಕೊಬರ್ತೀರ, ಇದೆಲ್ಲ ಬ್ರೈಬ್ ಮಾಡವ್ರೆ ಅವನಿಗೇನಾದರೂ ಆಚೆ ಕರ್ಕೊಬರುವಂಥದ್ದು ಏನಾದ್ರು ಮಾಡೋದಕ್ಕೆ ಅಂತ. ಅವನು ಏನೆಲ್ಲ ಮಾಡಿದ್ರು ಯಾವುದಕ್ಕೂ ಒಪ್ಕೊಳ್ಳಿಲ್ಲ, ಅವನು ಆಚೆನೇ ಬಂದಿಲ್ಲ.
ಹ್ಞೂ ಹ್ಞೂ
ಹಿಂಗೆ ಸುಮಾರು ಹೆಚ್ಚು ಕಡಿಮೆ ಒಂದು 4-5 ತಿಂಗಳಾಗುತ್ತೆ ಜಯಂತ್ ರೈ ಮರ್ಡರ್ ಆದಮೇಲೆ.
ಓಕೆ
ಆಲ್ಮೋಸ್ಟ್ ಒಂದು ವರ್ಷನೇ, ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 8 ತಿಂಗಳಾಗು, 8-9 ತಿಂಗಳಾಗು.
ಸರ್, ಇದೆಲ್ಲ 92ನ ಸರ್ ಇದು?
ಹೌದು, 92.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸುಮಾರು ದಿವಸ ಆಗಿಬಿಡುತ್ತೆ ಜೈಲಲ್ಲೇ. ಎಲ್ಲ ಆಯಿತು, ಇಲ್ಲ ಭಾಳ ದಿವಸ ಆಯಿತು, ಎಷ್ಟು ದಿವಸ ವಾಚ್ ಮಾಡ್ಕೊಂಡಿರ್ತಾರೆ ನನ್ನ ಮಕ್ಕಳು, ಇದ್ರೆ ಮ್ಯಾಕ್ಸಿಮಮ್ 3 ತಿಂಗಳು ಇರ್ತಾರಾ, 3 ತಿಂಗಳು ಅದಾದಮೇಲೆ ಎಲ್ಲಿ ಇವ್ರು ಯಾರೂ ಅಷ್ಟು ವಾಚ್ ಮಾಡೋಕ್ಕಾಗೋದಿಲ್ಲ ಅಂತ ಅವನಿಗೂ ಗೊತ್ತು.
ಓಕೆ.
ಅವಾಗ ಏನಾಗುತ್ತೆ, ಒಂದು ದಿವಸ ಆಯಿತು, ಒಂದು ಇಲ್ಲಿದು ಒಂದು ವಾರೆಂಟ್ ಹಾಕ್ಬಿಟ್ಟಿರುತ್ತೆ, ಎಲ್ಲಿ ಇಲ್ಲಿ ಕೇಸು, ಇಲ್ಲೊಂದು ರೇಡ್ ಮಾಡಿದಾಗ ಒಂದು ಬಾಂಬ್ ಗೀಂಬ್ ಎಲ್ಲ ಹಾಕಿ ಕೇಸ್ ರಿಜಿಸ್ಟರ್ ಮಾಡಿರ್ತಾರೆ ನೋಡಿ ನಮ್ಮ ಬ್ರಿಗೇಡ್ ರೋಡಲ್ಲಿ.
ಎಲ್ಲಿ ಸರ್? ಇಲ್ಲಿ
ಆ ಕೇಸಲ್ಲಿ ವಾರೆಂಟ್ ಇರ್ತದೆ, ಇಲ್ಲಿಗೆ ಬಂದು ತಮ್ಮ ಪ್ರೊಡ್ಯೂಸ್ ಮಾಡ್ತಾರೆ, ಮಾಡಬೇಕಾಗಿರುತ್ತೆ ಬೆಂಗಳೂರು ಕೋರ್ಟ್ಗೆ.
ಎಲ್ಲಿ? ಬೆಂಗಳೂರು ಕೋರ್ಟ್ಗೆ. ಹ್ಞೂ
ನಮ್ಮ ಸಿಟಿ ಕೋರ್ಟ್ ಬರುತ್ತಲ್ಲ, ಕಾರ್ಪೊರೇಷನ್ ಸರ್ಕಲ್ ಹತ್ರ, ಅಲ್ಲಿಗೆ.
ಹೌದು ಹೌದು. ಹ್ಞೂ
ಅವತ್ತೊಂದು ದಿವಸ ವ್ಯಾನ್ ಎಲ್ಲ ಹಾಕ್ಕೊಂಡು ಮೈಸೂರು ಜೈಲಿಂದ ಅವನನ್ನು ಕರ್ಕೊಂಡು 3 ಜನ 4 ಜನ ಪೊಲೀಸ್ನವ್ರುಗಳು ಒಂದು ಪೊಲೀಸ್ ವ್ಯಾನಲ್ಲಿ ಬರುವಂಥದ್ದು ಇನ್ಫಾರ್ಮೇಷನ್ನು ಇವ್ರಿಗೆ ಗೊತ್ತಾಗುತ್ತೆ, ಇಲ್ಲಿಗೆ ಬರ್ತಾನೆ, ಕೋರ್ಟಿಗೆ ಬರ್ತಾನೆ ಅಂತ ಅನ್ನುವಂಥದ್ದು. ಬಂದಾಗ ಏನು ಮಾಡ್ತಾರೆ, ಎಲ್ಲ ಏನು ಮಾಡೋದು, ಯಾವ ಥರ ಪ್ಲ್ಯಾನ್ ಮಾಡ್ಕೊಳ್ಳೋದು, ಹೆಂಗೆ ಇದು ಮಾಡುವಂಥದ್ದು, ಹೊಡಿಬೇಕು ಅಂತೇಳಿ ಎಲ್ಲ ಪೂರ್ತಿ ಹಿಂದಿನ ದಿವಸ ಎಲ್ಲ ವಾಚ್ ಮಾಡಿಕೊಂಡು, ಅವನು ವಸಂತ ಸಾಲಿಯನ ಅವ್ನು ಭಾಳ ಚೆನ್ನಾಗಿದ್ದಾನೆ, ಅವನು ಒಳ್ಳೆ ನೋಡೋರು ಒಳ್ಳೆ ಸ್ಮಾರ್ಟಾಗಿದ್ದಾನೆ, ಒಳ್ಳೆ ಒಂದು ಕೋಟ್ ಹಾಕ್ಕೊಂಡು ಬ್ಯಾಂಡ್ ಗಿಂಡ್ ಹಾಕ್ಕೊಂಡು ನೀಟಾಗಿ ಬಂದು ಹಿಂದಿನ ದಿವಸನೂ ಹೋಗಿದ್ದಾನೆ ಅವನು ಕೋರ್ಟ್ಗೆ, ಕೂತ್ಕೊಂಡಿದ್ದಾನೆ. ಅಲ್ಲಿ ಪ್ರೊಸೀಡಿಂಗ್ಸ್ ಏನೇನು ನಡೀತದೆ ಎಲ್ಲ ಕೂತ್ಕೊಂಡವನೇ. ಅವನು ಅಕ್ಯೂಡ್ ಕರೆದ್ರೆ ಎಲ್ಲಿ ನಿಲ್ಲಿಸ್ತಾರೆ, ಯಾವ ಜಾಗದಲ್ಲಿ ನಿಂತ್ಕೋತಾನೆ, ಇವನು ನೀವು ಕೂತ್ಕೊಂಡ್ರೆ ಯಾವ ಜಾಗದಲ್ಲಿ ಇಮ್ಮಿಡಿಯೇಟಾಗಿ ಅವನಿಗೆ ಗುಂಡಾರಿಸ್ಬೋದು, ಅಲ್ಲಿ ಆ ಚೇರಲ್ಲಿ ಇದನ್ನೆಲ್ಲ ರಿಹರ್ಸಲ್ ಮಾಡೋನು ಹಿಂದಿನ ದಿವಸನೇ ಹೋಗಿ ಸುಮಾರು ಹೊತ್ತು ಕೂತ್ಕೊಂಡು ಬಂದವರೆಲ್ಲ ಒಳಗೆ ಎಷ್ಟು ಜನ ಹೋಗ್ತಾರೆ, ಒಬ್ಬನೇ ಬಂದರೆ ಇಲ್ಲಿ ನಿಂತ್ಕೋತಾನೆ ಅವನು ಅಕ್ಯೂಸ್ಡು, ಆಮೇಲೆ ಎಷ್ಟು ಜನ ಇರ್ತಾರೆ ಕೋರ್ಟ್ ಹಾಲಲ್ಲಿ ಅವ್ನು ಕರ್ಕೊಬರುವಂಥ ಟೈಮಲ್ಲಿ ಅಂತೇಳಿ ಎಲ್ಲ ರೆಕ್ಕಿ ಮಾಡ್ಕೊಂಡಿದ್ದಾರೆ ಪೂರ್ತಿ ಹಿಂದಿನ. ಆಮೇಲೆ ಏನಾಗುತ್ತೆ, ಅವನನ್ನು ಕರ್ಕೊಂಡು ಬರ್ತಾರೆ, ಕರ್ಕೊಬರುವಂಥದ್ದು ಇರ್ತದೆ. ಇವನು ವಸಂತ ಸಾಲಿಯನ ಅವತ್ತೊಂದು ದಿವಸ ಅರ್ಲಿ ಮಾರ್ನಿಂಗು 11 ಗಂಟೆಗೆ ಹೋಗಿ ಕೋರ್ಟಲ್ಲಿ ಕರೆಕ್ಟಾಗಿ ಏನು ಜಾಗದ ಒಳಗಡೆ ಕೂತ್ಕೋಬೇಕು ಕೋರ್ಟ್ ಹಾಕ್ಕೊಂಡು ಕೂತ್ಕೊಬಿಡ್ತಾನೆ, ಒಂದು 2-3 ಫೈಲ್ ಇಟ್ಕೊಂಡು.
ಅವನೊಬ್ಬನೇ ಸರ್? ಅವನ ಜೊತೆಗೆ ಅವನೊಬ್ಬನೇ.
ಅವನೊಬ್ಬನೇ ಒಳಗಡೆ ಕೋರ್ಟಲ್ಲಿ ಒಬ್ಬನೇ ಕೂತ್ಕೊಂಡಿರ್ತಾನೆ.
ಹ್ಞೂ
ಇವರಿಬ್ಬರು ಕುಟಿನೋ ಮತ್ತು ಫ್ರಾನ್ಸಿಸ್ ಕುಟಿನೋ ಮತ್ತು ಇವನು ರಮೇಶ್ ಪೂಜಾರಿ ಆಚೆ ಇರ್ತಾರೆ. ಅಲ್ಲೊಂದು ಕೋಣರಂಗಲ್ಲಿ ಇದ್ದಂಗೆ ಇರ್ತದೆ, ಅಲ್ಲಿ ದೊಡ್ಡ ಮರಗಳಿದ್ದಾವೆ, ಸೀಮೆ ಬಗೆ ಮರ, ಅದ್ರ ಕೆಳಗಡೆ ಬೆಂಚ್ ಮೇಲೆ ಕೂತ್ಕೊಂಡಿದ್ದಾರೆ ಅಲ್ಲಿ ಅವರು. ಎಷ್ಟೊತ್ತು ಕರ್ಕೊಬರ್ತಾರೆ ಇವನ್ನ ಅಂದ್ಬಿಟ್ಟು ಅಂತ. ಆಮೇಲೆ ಆಯಿತು, ಇವನು ಒಳಗಡೆ 11 ಕೂತ್ಕೊಂಡಿದ್ದಾನೆ. 11 ಆಯಿತು, 12 ಆಯಿತು, 2 ಅವರ್ಸ್ ಆಗೋಯ್ತು, 2:30, ಇನ್ನೇನು 12:30 ಆಯ್ತಾ ಬಂದ್ಬಿಡ್ತು, ಬರಲೇ ಇಲ್ಲ ವ್ಯಾನು. ಆಮೇಲೆ ಇವನಿಗೆ ಶಾಕ್ ಆಗ್ಬಿಡ್ತು, ಏನು ಕರ್ಕೊಬರಲ್ವಾ, ಏನು ಸಮಾಚಾರ, ಏನು ಬರಲ್ವಾ ಅಂತ ಅಂದ್ಬಿಟ್ಟು. ಇವನಿಗೆ ಏನು ಅಂದರೆ ಒಳಗಡೆ ಹೊಡಿಬೇಕು ಕೋರ್ಟಲ್ಲಿ, ಕೋರ್ಟ್ ಹಾಲಲ್ಲಿ ಹೊಡಿಬೇಕು ಅಂತಂದರೆ ಅವನು ಎಲ್ಲದಕ್ಕೂ ತಯಾರಿರಬೇಕು. ನಾಳೆ ಸಿಗಾಕೋತೀನಿ, ಸಿಗಾಕೊಂಡಾದ್ಮೇಲೆ ಅರೆಸ್ಟ್ ಆಗ್ತೀನಿ, ಕೋರ್ಟ್ ಹಾಲ್ ಒಳಗಡೆನೇ ಆದರೆ ಎಲ್ಲ ವಿಟ್ನೆಸ್ ಆಗ್ತಾರೆ, ನನ್ನ ನೇಣುಗಂಬಕ್ಕೆ ಹಾಕ್ತಾರೆ, ನನ್ನ ಡೆತ್ ಪೆನಾಲ್ಟಿನೂ ಆಗ್ಬೋದು ಕೋರ್ಟ್ ಹಾಲ್ಗಳಲ್ಲಿ ಈ ಥರ ಆದಾಗ ಅನ್ನುವಂಥ ಎಲ್ಲ ಥರವಾದಂಥ ಅವ್ನಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಅದನ್ನು ಮೀರಿದವನು ಇವನು, ಏನಾದರೂ ಆಗಲಿ, ಅದು ಎಂಥದ್ದೇ ಆಗಲಿ, ನಾನು ನನ್ನ ಸತ್ರು ಪರವಾಗಿಲ್ಲ, ಅದೇನಾರು ಆಗ್ಬಿಡಲಿ ಅಂತ ಅನ್ನುವಂಥ ತೀರ್ಮಾನ ಮಾಡಿಕೊಂಡು ಅವನು ಅಲ್ಲಿ ಒಳಗಡೆ ಕೂತ್ಕೋತಾನೆ ಅಂದರೆ ಇನ್ನೆಷ್ಟು ಡಿಟರ್ಮಿನ್ ಇರಬೇಕು ಹೇಳಿ ಆ ಮನುಷ್ಯ ಅವನು. ಆಮೇಲೆ ಎಲ್ಲ ಬೆವ್ತೋಗ್ಬಿಡ್ತಾನೆ. ನೋದ್ಮೇಲೆ ಯಾಕೋ ಅವ್ನಿಗೊಂಥರ ಇದು ಶುರು ಆಗುತ್ತೆ, ಏ ಏನು ಬರ್ತಾನೋ ಇಲ್ಲವೋ ಅಂದ್ಬಿಟ್ಟು ಅಂತ. ಅಕ್ಕಪಕ್ಕದವ್ರು ಇನ್ನೇನೋ ನೋಡಿದ್ರೆ ವೆಪನ್ ಇದೆಯಲ್ಲ, ಏನೋ ಡೌಟ್ ಗಿೌಟ್ ಬಂದು ಚೆಕ್ ಮಾಡ್ರು ಅಂದ್ಬಿಟ್ರೆ ವೆಪನ್ ಸಿಕ್ಬಿಡುತ್ತಾ.
ಏನು ವೆಪನ್ ಅಂದರೆ ಮಚ್ಚು, ಪಿಸ್ಟಲ್?
ಪಿಸ್ಟಲ್ ತೊಗೊಂಡಿದ್ದಾನೆ ಅವನು.
ಓಕೆ.
ಹಾಂ, ಭಾಳ ಈ ವೆಬ್ಲಿ ಸ್ಕಾಟ್ ಇದು ತುಂಬ ಒಳ್ಳೆ ಬ್ಯೂಟಿಫುಲ್ ವೆಪನ್ ಅದು ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿರ್ತಕ್ಕಂಥ ಇಂಪೋರ್ಟೆಡ್ ವೆಪನ್ ಅದು. ತೊಗೊಂಡೇನು ಮಾಡ ಅವನು ಒಂದು 2-2.5 ಗಂಟೆ ಕೂತ್ಕೊಂಡಲ್ಲ ಒಂಥರ ಆಗ್ಬಿಡ್ತು. ಈ suffocated himself because is in act ಅಲ್ವಾ, ಇನ್ಸಿಡೆಂಟಲ್ಲಿ ಬೆವರು ಆಟೋಮೆಟಿಕ್ಕಾಗೆ ವಿರುದ್ಧವಾಗಿ ನಡೆದು ಬಿಡುತ್ತೆ ಎಲ್ಲ, ಶೆಕೆ ಶುರುವಾಗುತ್ತೆ, ಸಿಚುಯೇಷನ್ ಅವ್ನು ಕ್ರಿಯೇಟ್ ಮಾಡ್ತಾ ಇರ್ತದೆ, ಅವ್ನಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಹೌದು, ಅಫ್ಕೋರ್ಸ್. ಹ್ಞೂ.
ಆಮೇಲೆ ಕೆಳಗಿಳಿದು ಬಂದ್ಬಿಡ್ತಾನೆ ಕೆಳಗಡೆಗೆ. ಕೆಳಗಡೆಗೆ ಯಾವಾಗ ಹಿಂಗೆ ಇಳಿತಾ ಇರ್ತಾನೋ, ಕೆಳಗಡೆಗೆ ಹಿಂಗೆ ಇಳಿದು ಆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅಲ್ಲಿಗೆ ಇಳಿದು ಹೋಗ್ತಾ ಇರ್ಬೇಕಾದಾಗ ಏನಾಗುತ್ತೆ, ಅಷ್ಟೊತ್ತಿಗಾಗಲೇ ಅಲ್ಲಿ ಹೋದಾಗ ಇವನು ರಮೇಶ್ ಪೂಜಾರಿ ಮತ್ತು ಕುಟಿನೋ ಇರ್ತಾರಲ್ಲ, ಅವ್ರು ಎದ್ದು ಬರ್ತಾ ಇರ್ತಾರೆ ಈ ಕಡೆ ಸೈಡ್. ಇಳಿದ್ಬಿಟ್ಟು ಆಚೆ ಬಂದ ತಕ್ಷಣ ವ್ಯಾನ್ ಬಂದು ನಿಂತ್ಕೊಳ್ಳುತ್ತೆ.
ಓಹೋ. ಹ್ಞೂ.
ಅವನು ನೋಡ್ತಾರೆ ಹಿಂಗೆ, ರಮೇಶ್ ಪೂಜಾರಿ ಅಲ್ಲಿ ಗೇಟಲ್ಲಿ ಬಂದಾಗಲೇ ಪ್ರತಿ ವ್ಯಾನು ನೋಡ್ತಿದ್ನಲ್ಲ, ನೋಡಿದಾಗಲೇ ಗೊತ್ತಾಗೋಯ್ತು ಒಳಗಡೆ ಕುಂತಿದ್ದಾನೆ ಇವನು ಅಂದ್ಬಿಟ್ಟು ಅಂತ ಕಾಣಿಸ್ತು. ಆಮೇಲೆ ಅವನು ಇವನು ಇನ್ಫಾರ್ಮೇಷನ್ ಕೊಡೋಕೆ ಎದ್ರೋ ಏನೋ ಗೊತ್ತಿಲ್ಲ, ಬಟ್ ಅವನು ಎದ್ದುಬಿಟ್ಟು ಇಮಿಡಿಯೇಟಾಗಿ ಈ ಕಡೆ ಬರ್ತಾ ಇರುವಂಥದ್ದು ಬಂದ ತಕ್ಷಣ ಇವನು ಕೆಳಗಿಳಿದು ಬಂದ್ಬಿಡ್ತಾನೆ.
ಯಾರು ಇವನು? ಸಾಲಿಯಾನ್.
ಇವನು ವಸಂತ ಸಾಲಿಯಾನ ಕೆಳಗೆ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ
ಬಂದ ತಕ್ಷಣ ಇವನು ಗಾಬರಿ ಆಗೋಯ್ತದೆ, ಬಂದೇ ಬಿಟ್ನಲ್ಲ ಇವನು, ಕೋರ್ಟಲ್ಲಿ ಪ್ರೋಗ್ರಾಮ್ ಇರೋದಲ್ಲ ಹೊಡೆಯುವಂಥದ್ದು, ಇಲ್ಲಿ ಬಂದ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಅಂತ. ಈಗ ಅಲ್ಲಿ ಓಡಾಡಿ ಇನ್ನೇನಾರ ಆದಾಗ ಗಡ್ಬಡ ಆಗ್ತದಲ್ಲ, ಅವ್ನು ಗೊತ್ತಾಗ್ಬಿಡ್ತದಲ್ಲ ಇದಾದ ತಕ್ಷಣವೇ. ಇವನು ಹಿಂಗೆ ಬಂದಲ್ಲ, ಹಿಂಗೆ ಬಂದಾಗ ಏನಾಗುತ್ತೆ, ಇವನು ಹತ್ರಕ್ಕೆ ಬಂದ್ಬಿಡ್ತಾನೆ.
ಯಾರು ವ್ಯಾನ್ ಬರುತ್ತಲ್ಲ, ವ್ಯಾನ್ ಹತ್ರಕ್ಕೆ ಬಂದ್ಬಿಡುತ್ತೆ ಅಲ್ಲಿಗೆ, ಕೋರ್ಟ್ ಹತ್ತತ್ರ ಮುಂದಕ್ಕೆ ಬಂದ್ಬಿಟ್ಟು ನಿಂತ್ಕೊಬಿಡುತ್ತೆ. ಇವನು ಬಂದು ನಿಂತ್ಕೊಳ್ತಾನಲ್ಲ, ಇವನು ಯಾವುದೋ ವ್ಯಾನ್ ಬಂತು ಅಂತ ಸುಮ್ಮನೆ ನಿಂತಿದ್ದಾನೆ ಇವನು.
ವಸಂತ್. ಹ್ಞೂ ಹ್ಞೂ ಹ್ಞೂ
ಅವನು ಇದೇ ವ್ಯಾನಲ್ಲಿ ಬಂದಿದ್ದಾನೆ ಅಂತ ಅವ್ನಿಗೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಏನಾಗುತ್ತೆ, ಇವ್ರು ನಿಂತಿದ್ದವ್ರು ಇವರಿಬ್ರು ಗಡ್ಬಡ ಆಗ್ಬಿಡ್ತಾರೆ. ಅವ್ನು ಹಿಂದಕ್ಕೆ ಹೋಗ್ತಾನೆ, ಯಾರು ರಮೇಶ್ ಪೂಜಾರಿ ಹಿಂದಕ್ಕೆ ಹೋಗ್ಬಿಡ್ತಾನೆ. ಇವನು ಯಾವಾಗ ಇವ್ನು ಮುಂದಕ್ಕೆ ಹಿಂಗೆ ಹಿಂಗೆ ಬಂದ ತಕ್ಷಣವೇ ಸೈಡಿಗೆ ಬಂದು ಇವ್ನು ಹೇಳ್ಬೇಕಲ್ಲ, ಬಂದ ಬಂದ ಇಳಿತಾ ಇದ್ದಾನೆ ಅಂದ್ಬಿಟ್ಟು ಒಂದು ವಸಂತ ಸಾಲಿಯ ನನಗೆ ಕೂಗು ಹೇಳೋಕ್ಕಾಗಲ್ವಲ್ಲ, ಹಿಂಗೆ ಹಿಂಗೆ ಪಾಸ್ ಆಗ್ತಾ ಇರ್ಬೇಕಾದಾಗ ಅಲ್ಲೇ ನಿಂತ್ಕೊಂಡಿರ್ತಾನಲ್ಲ, ಹಿಂಗೆ ಮೆಟ್ಲು ಇಳಿತಾ ಇರ್ಬೇಕಾದಾಗ ಇವನು ಕುಟೀರ ನೋಡ್ಬಿಡ್ತಾನೆ. ಕುಟೀರ ನೋಡಿದ ತಕ್ಷಣ ಅವನು ಅಲರ್ಟ್ ಆಗ್ಬಿಡ್ತಾನೆ. ಓ, ನನ್ನ ಮಕ್ಕಳು ಕವರ್ ಆಗಿಬಿಟ್ಟಿದ್ದಾರೆ ಇಲ್ಲಿ 100% ಅಂತ ಅಂದ್ಬಿಟ್ಟು ಇಳಿದ ತಕ್ಷಣ ಏನು ಮಾಡ್ಬಿಡ್ತಾನೆ ಅವನು. ಅವ್ನು ಹೇಳ್ತಾನೆ ಬಂದ ಬಂದ ಅಂತ, ಇವನು ಎತ್ಕೊಂಡು ಹಿಂಗೆ ಫೈರ್ ದಡಾರಂತ ಒಳಗೆ ಹೋಗ್ಬಿಡ್ತಾನೆ.
ಎದ್ರೊಳಗಡೆ ಹೋಗ್ಬಿಡ್ತಾನೆ
ಈ ವ್ಯಾನ್ ನಿಂತಿರುತ್ತೆ ನೋಡಿ, ಆ ವ್ಯಾನ್ ಕೆಳಗಡೆ ನುಗ್ಬಿಡ್ತಾನೆ Muthappa Rai.
muthhappa rai. ಹ್ಞೂ
ಫಸ್ಟು ನುಗ್ತಾ ಇರ್ಬೇಕಾದಾಗ ಒಂದು ಹೊಡಿತಾನಲ್ಲ ಹಿಂಗೆ, ಅದು ಇಲ್ಲಿ ಸೊಂಟಕ್ಕೆ ಇಲ್ಲಿ ತೂತಾಗ್ಬಿಡುತ್ತೆ ಒಂದು ಗುಂಡು.
ಹ್ಞೂ ಹ್ಞೂ
ಆಮೇಲೆ ಸಡನ್ನಾಗಿ ನುಗ್ಬಿಡ್ತಾನ, ಅಲ್ಲಿ ಕಾಲುಗಳಿಗೆ ಬೀಳ್ತವೆ ಗುಂಡುಗಳು ಅವನಿಗೆ. ಅವನು ಯಾವ ಎಷ್ಟು ಫಾಸ್ಟಾಗಿ ಬಂದವನು ನುಗ್ತಾನೆ ಒಳಗಡೆಗೆ ಅಂದರೆ, ಇನ್ನೂ ಸ್ವಲ್ಪ ಹೊತ್ತಾಗಿದ್ರೆ ಅವನ ಚೆಸ್ಟು ತಲೆನೂ ಸಿಕ್ಬಿಟ್ಟಿರೋದು. ಒಂದೊಂದು ಲೆಕ್ಕ 2-3 ಸೆಕೆಂಡ್ ಒಳಗಡೆ ನುಗ್ಕೊಬಿಡ್ತಾನೆ. ಆವಾಗ ಏನಾಗುತ್ತೆ, ಯಾವಾಗ ನಿಂತ್ಕೊಂಡು 4-5 ಟಕ್ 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 ಕಾಲುಗಳು ಹೊಡಿತಾನೆ, ಮತ್ತು ಇಲ್ಲೊಂದು ಗುಂಡು ಯಾವಾಗ ನುಗ್ಗ ತಕ್ಷಣವೇ ಹಿಂದ್ಗಡೆ ಕಾಲುಗಳು ಬೀಳ್ತವೆ, ಒಳಗೋಗ್ಬಿಡ್ತಾನೆ. ಒಳಗೋದ ತಕ್ಷಣ ಏನಾಗುತ್ತೆ, ಹಿಂಗೆಲ್ಲ ನಡೀತಾ ಇರ್ತದಲ್ಲ, ಎಲ್ಲ ಸಿನಾರಿ ನೋಡ್ತಾ ಇರ್ತಾರೆ, ಕವರ್ ಮಾಡಿಬಿಡ್ತಾರೆ ಎಲ್ಲ ಫುಲ್ಲು ಪೂರ್ತಿ ಅಲ್ಲಿದ್ದವರೆಲ್ಲ ಕಂಪ್ಲೀಟು. ಅಲ್ಲಿ ಆ ಕಾಂಪೌಂಡಲ್ಲಿ ಅಷ್ಟು ಸುಲಭಕ್ಕೆ ಮಾಡೋಕ್ಕಾಗೋದಿಲ್ಲ. ಈ ಏನು ನಮ್ಮ ಮ್ಯಾಜಿಸ್ಟ್ರಿಯಲ್ ಕಾಂಪೌಂಡ್ ಇದೆಯಲ್ಲ, ಅಲ್ಲಿ ಮಹಾನ್ ಗಟ್ಟಿಗರು ಇದ್ದಾರೆ, ಅಡ್ವೊಕೇಟ್ಗಳು, ಹಿಡ್ದಾಕ್ಬಿಡ್ತಾರೆ, ಯಾವ ಕಾರಣಕ್ಕೂ ಬಿಡಲ್ರು. ಸುತ್ತ ಕವರ್ ಮಾಡ್ಬಿಟ್ಟು ನನ್ನ ಮಗ ಹಿಡ್ಕೊಬಿಟ್ಟು ಅವನನ್ನು ಶೇಪ್ ನಿಕಾಲ್ ಮಾಡಾಕ್ಬಿಡ್ತಾರೆ ಅವನ್ನ. ಯಾರು ಏನಾಯಿತು, ಯಾರಿಗೆ ಯಾರು ಹೊಡೆದ ಏನು ಹೊಡೆದ ಅದು ಬೇರೆ ಪ್ರಶ್ನೆ. ಗುಂಡು ಹೊಡಿತಾ ಇದ್ದವನು ಸಿಕ್ಕಾಕೊಬಿಟ್ನಲ್ಲ, ಬಾಂಚತ್ತ ಅವನಿಗೆ ಚಿಂದಿ ಚಿತ್ರಾನ್ನ ಎಬ್ಬರಿಸ್ಬಿಡ್ತಾರೆ ವಸಂತ ಸಾಲಿಯನಿಗೆ.
ವಸಂತ್ ಸಾಲಿಯನ್ಗೆ. ಹ್ಞೂ
ಇವರಿಬ್ಬರು ಎಸ್ಕೇಪ್ ಆಗ್ಬಿಡ್ತಾರೆ ಅಲ್ಲಿಂದ, ಕುಟಿನೋ ಮತ್ತು ರಮೇಶ್ ಪೂಜಾರಿ ಇಬ್ಬರು ಇದ್ದವರು.
ಯಾರು ಏನು ರಮೇಶ್ ಪೂಜಾರಿ ಇಬ್ಬರು. ಹ್ಞೂ ಹ್ಞೂ ಹ್ಞೂ
ಇವನಿಗೆ ಹಾಕೊಂಡು ಟಾಡ್ ಮಾಡ್ದೆ ಅಷ್ಟೊತ್ತಿಗಾಗಲೇ ಪೊಲೀಸರು ಓಡ್ ಬರ್ತಾರೆ, ಪೊಲೀಸರುಗಳೆಲ್ಲ ಬರ್ತಾರೆ. ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಅಲ್ಲೇ 100 ಮೀಟ್ರಲ್ಲಿ ಇರ್ತದೆ. ಅವ್ರಿಗೆ ಓಡೋಗಿ ಹೇಳ್ತಾರೆ, ಅವ್ರು ಬರ್ತಾರೆ. ತಗೊಂಡ್ರೆ ಇನ್ನೊಂದು ಏನೋ ನನ್ನ ಲೆಕ್ಕ 5 ನಿಮಿಷ ಬಿಟ್ಟಿದ್ದಿದ್ರೆ ನನ್ನ ಲೆಕ್ಕ ಅವನು ಅಲ್ಲೇ ಕಂಪ್ಲೀಟ್ ಅವನ್ನ ತಲೆನೇ ಕಂಪ್ಲೀಟು ಕತ್ನೆ ಎಲ್ಲ ಪೂರಾ ಜಜ್ಜಿ ಚುಚ್ಚಿ ಇದು ಮಾಡಾಕ್ಬಿಟ್ಟು ತುಳಿದು ತುಳಿದು ಹೊಡೆದು ಅವನನ್ನು ಆ ಮಟ್ಟಕ್ಕೆ ಹಾಕ್ಕೊಂಡು ತುಳಿದಾಕ್ಬಿಟ್ಟಿದ್ದಾರೆ ಅವನಿಗೆಲ್ಲ.
ಸತ್ತೋಗಿರೋನು.
ಇವೆಲ್ಲ ಪೂರ್ತಿ ಮಾಂಸಖಂಡಗಳ ಟೇರ್ ಆಗಿಬಿಟ್ಟಿದ್ವು ಅಂತ ಅವನಿಗೆ. ಆ ಮಟ್ಟಕ್ಕೆ ಗುದ್ದಿದ್ದಾರೆ, ಲೆಕ್ಕ ಹಾಕೊಡಿ ಹೊಡೆದಿದ್ದಾರೆ.
ಹ್ಞೂ
ಇಲ್ಲಿ ರಿಬ್ಸ್ಗಳು ಪೂರ್ತಿ ಏನು ಮತ್ತೆ ತಿಪ್ಪಿಪ್ಪತ್ತು ಅಡ್ವೊಕೇಟ್ಗಳು ಹೊಡೆದ್ರೆ ತಡ್ಕೋಕ್ಕಾಗಲ್ಲ, ಮೂರು ಸಫೋಕೇಟಾಗಿ ಸತ್ತೋಗ್ಬಿಡ್ತಾರೆ ಒಂದೇ ಸಾರಿಗೆ, ರಿಬ್ಸ್ಗಳೆಲ್ಲ ಹೋಗ್ಬಿಡ್ತವೆ. ಯಾರೀ ಮಸಾಲೆ ಮಾಡಿ ಇಟ್ಬಿಟ್ಟಿದ್ರು ನನ್ನ ಮಗಂದ ಅವನಿಗೆ. ಅವ್ರು ಹೇಳ್ತಾರೆ ಹಲಸೂರು ಗೇಟ್ನವರು. ಆಮೇಲೆ ಹಿಂಗೆ ಹಿಂಗೆ ಆಯಿತು ಅಂತಂದು ನಾವು ಬಂದ್ವಿ. ಆ್ಯಕ್ಚುಲಿ ಈಗ ವಸಂತ ಸಾಲಿಯನ್ನು ಹಿಡ್ಕೊಂಡಿದ್ದಾರಂತೆ, ಅಟೆಂಪ್ಟ್ ಮಾಡಿಬಿಟ್ರಂತೆ. ಎಲ್ಲರಿಗೂ ಬೆಂಗಳೂರು ಸಿಟಿಯವ್ರಿಗೆ ಎಲ್ರಿಗೂ ಗೊತ್ತಾಗೋಯ್ತು. ಇಬ್ಬರು ಆರೋಪಿ ಇವರು ಇದ್ದವರು ಜೊತೆಲಿದ್ದವ್ರು ಇನ್ಯಾರಾದರೂ ಇರ್ಬೋದು ಅಂತೇಳಿ ಗೊತ್ತಾಗ್ತಲ್ಲ. ಹಸೂರು ಗೇಟ್ ಅಂದ ತಕ್ಷಣ ಇಮಿಡಿಯೇಟಾಗಿ ನಾವು ಇದಕ್ಕೆ ವಿಧಾನಸೌಧ ಬಂದೋಬಸ್ತಿಗೆ ಬಂದಿದ್ವಿ. ಅಲ್ಲಿಗೆ ಮುಗಿತಾಯಿತು ನಮ್ದು ಇನ್ನೇನು. ಅಲ್ಲಿ ಬೆಳಗ್ಗೆನೇ ಏನೋ ಫಂಕ್ಷನ್ ಇತ್ತು, ಮುಗಿಸ್ಕೊಂಡು ಬರ್ತಾ ಇರೋ ತಕ್ಷಣ ಮೆಸೇಜ್ ಮತ್ತು ಹಂಗೆ ಬಂದ್ವಿ ನಾವು ಅಲ್ಲಿ ಕೋರ್ಟ್ ಹತ್ರ. ಏನು ಜಾಮ್ ಪ್ಯಾಕ್ ಆಗಿಬಿಟ್ಟಿದೆ, ಪೊಲೀಸವರೇ ಹೋಗೋಕೆ ಆಗೋದಿಲ್ಲ ಒಳಗಡೆಗೆ, ಅಲ್ಲಿ ಆ ಮಟ್ಟಕ್ಕೆ ಜಾಮ್ ಆಗಿಬಿಟ್ಟಿದೆ. ಆಮೇಲೆ ಇವನು ಎತ್ತಾಕೊಂಡು ಇಮಿಡಿಯೇಟಾಗಿ ಅಲ್ಲಿ ನೆಹರು ಅಂತ ಭಾಳ ಕ್ಲೋಸಸ್ಸು ಇವರು ಬೇಕಾಗಿರೋ ಅಡ್ವೊಕೇಟು ಇವ್ರಿಗೆ ಓಡ್ ಬಂದು ಅವ್ನು ಇಮಿಡಿಯೇಟಾಗಿ ಅಲ್ಲೇ ವಿಕ್ಟೋರಿಯಾ ಮಾರ್ತಾಸ್ ಹಾಸ್ಪಿಟ್ಲಿಗೆ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ ಅವನನ್ನು ಬಿಟ್ಟರು.
ವಸಂತ್ ಸಾಲಿಯನ್ನ,
ವಸಂತ ಸಾಲಿನಲ್ಲ,
ಮುತ್ತಪ್ಪರೇನ, ಸಾರಿ.
ಮುತ್ತಪ್ರೈನ ಇವನು ಎತ್ತಾಕೊಂಡೋಗಿ ಹಾಸ್ಪಿಟ್ಲಿಗೆ ಅಲ್ಲಿ ಸ್ಟೇಷನ್ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ಚೆನ್ನಾಗಿ ರುಬ್ಬಿಟ್ಟಿದ್ದಾರೆ ಅವನಿಗೆ, ನೀರು ಗೀರು ಕುಡಿಸಿ ನಮಗೆ ಸತ್ರು ಸಾಯ್ಲಿ ಅಂತ ಇವರು. ಆಮೇಲೆ ಎತ್ಕೊಂಡೋಗಿ ಕೂರ್ಸಿ, ಆಮೇಲೆ ಅವನೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಆಮೇಲೆ ಕರ್ಕೊಬಂದು ಎಲ್ಲ ಅವನ್ನ ಅರೆಸ್ಟ್ ಮಾಡಿ ಅವ್ನಿಗೆ ಗೊತ್ತಿತ್ತು, ಅವನು ಎಲ್ಲದಕ್ಕೂ ಪ್ರಿಪೇರ್ ಆಗೇ ಬಂದಿದ್ದು. ನಾನು ಸಿಗಾಕೊಂಡ್ರೆ ಹೊಡಿತಾರೆ, ನಾನು ಸಿಗಾಕೊಂಡ್ರೆ ಇಲ್ಲೇ ಕೋರ್ಟ್ ಒಳಗಡೆ ನಾನು ಹಿಡ್ಕೋತಾರೆ, ಹಿಡ್ಕೊಂಡಾದ್ಮೇಲೆ ನನಗೆ ಈ ಜೈಲಿಗೆ ಹಿಂಗೆ ಕಳಿಸ್ತಾರೆ, ಎಲ್ಲದಕ್ಕೂ ಪ್ರಿಪೇರ್ ಆಗಿ ಬಂದಿದ್ದವನು ಅವನು. ಆಮೇಲೆ ನಂಗೆ ಪೆನಾಲ್ಟಿ ಆಗ್ತದೆ, ನನಗೆ ಶಿಕ್ಷೆ ಆಗ್ತದೆ, ಲೈಫ್ ಆಗ್ಬೋದು, ಇಲ್ಲ ಡೆತ್ ಪೆನಾಲ್ಟಿ ಆಗ್ಬೋದು, ಏನಾದರೂ ಆಗ್ಬೋದು ಅಂತ ಅನ್ನುವಂಥ ತೀರ್ಮಾನ ಮಾಡಿಕೊಂಡೆ ಇವನು ಬಂದಿದ್ದಂಥವನು. ಇಂಥವ್ರೂ ಸಹ ಅಂಡರ್ವರ್ಲ್ಡ್ಗಳಲ್ಲಿ ಹಲವಾರು ಪ್ರಕರಣಗಳಲ್ಲಿ ಕಂಡಿದ್ದಾರೆ. ಅಂದರೆ ಒಬ್ಬನಿಗೋಸ್ಕರ ಇನ್ನೊಬ್ಬ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂತ ಅನ್ನುವಂಥದ್ದು ನುಗ್ಗಿ ಬಂದು ಹೊಡೆಯುವಂಥ ಇಂಥ ಕಮಿಟೆಡ್ ವರ್ಕರ್ಗಳಿದ್ದಾಗ ಭಾಳ ಕಷ್ಟ.
ಕರೆಕ್ಟ್. ಹ್ಞೂ
ಯಾವುದೇ ನೀವೇನು ಮಾಡ್ಕೊಳ್ತೀರಿ ಡಿಫೆನ್ಸ್ನ? ಒಬ್ಬ ಮನುಷ್ಯ ತೀರ್ಮಾನ ಮಾಡ್ಕೊಬಿಟ್ಟು ನಾನು ಸತ್ರು ಸರ್ವಾಗಿಲ್ಲ ಅಂತ ಅಂದ್ಬಿಟ್ಟು ಒಬ್ಬ ಮನುಷ್ಯ ತೀರ್ಮಾನ ಮಾಡ್ಕೊಬಿಟ್ರೆ ನಿಮ್ಗೆ ಯಾವುದೇ ಡಿಫೆನ್ಸೇ ಇರಲ್ಲ.
ಕರೆಕ್ಟ್.
ಅದಕ್ಕೋಸ್ಕರನೇ ಹ್ಯೂಮನ್ ಏನು ಇವರು ಹ್ಯೂಮನ್ ಬಾಂಬರ್ಸ್ ಇರ್ತಾರಲ್ಲ, ಅವ್ರು ಕಟ್ಕೊಬಿಟ್ಟು ನಾನು ಸತ್ತೋಗ್ತಾ ಇದ್ದೀನಿ, ಇನ್ನು ಸುತ್ತ ಇರೋರು ಸತ್ತೋಗ್ಲಿ ಅಂತ ತೀರ್ಮಾನ ಮಾಡ್ಕೊಬಂದು ಬಟನ್ ಅದುಮ್ಕೊಬಿಟ್ಟಾಗ ನೀವು ಏನು ಪ್ರಿಕಾಷನ್ ಅಂತ ಗೊತ್ತೀರಿ?
ಹ್ಞೂ ಕರೆಕ್ಟ್.
ಒಬ್ಬ ಮನುಷ್ಯ ತೀರ್ಮಾನ ಮಾಡ್ಕೊಂಡು ಹೋಗ್ಬಿಟ್ಟು ಅದೇ ಥರನೇ ಯಾವಾಗಲೂ ಅಷ್ಟೇ. ಆ ಕಾರಣಕ್ಕೋಸ್ಕರನೇ ನಾವು ಅಲ್ಲೇ ಪೊಲೀಸರುಗಳೆಲ್ಲ ಎಡುವುದು ಗೊತ್ತಾಗೋದಿಲ್ಲ ನಮಗೆ. ಒಬ್ಬ ಈ ಥರ ಒಬ್ಬ ಹ್ಯೂಮನ್ನ ಬಾಂಬಾಗಿ ಬಂದ್ಬಿಟ್ಟಾಗ ಎಲ್ಲ ಕಟ್ಕೊಂಡು ಬಂದಾಗ ಕೆಲವಷ್ಟು ಮಟ್ಟಿಗೆ ಎಲ್ಲರೂ ನಂಬಬೇಕಾಗೋದು ಕೆಲವಷ್ಟು ಕಡೆ ಎಲ್ಲ. ಆವಾಗ ಅಂಥ ಅಡ್ವಾಂಟೇಜ್ಗಳು ತೊಗೊಬಿಡುವಂಥದ್ದು ಇರ್ತದೆ. ಇವನು ಇನ್ನೂ ಆಚೆ ಬಂದ ಸದ್ಯ ನಮ್ಮ ಪುಣ್ಯ, ಅವನೇನೋ ನಮ್ಮ ಮಗ ಒಳಗಡೆ ಕೂತ್ಕೊಂಡು ಕೋರ್ಟಲ್ಲೇ ಹೊಡೆದ್ಬಿಟ್ಟಿದ್ದಿದ್ರೆ ಗತಿ ಹೆಂಗಿರೋದು ಹೇಳಿ?
ಓಕೆ.
ನಮ್ಮ ಜುಡಿಷಿಯರಿಗೆ ಅಷ್ಟು ಮಟ್ಟಿಗೆ ನಮ್ಮ ಇದಾಗಿರೋದು, ಪೊಲೀಸರುಗಳ ವ್ಯವಸ್ಥೆಗಳು ಒಳಗಡೆ ಬಂದು ಹೊಡಿತಾನೆ ಒಬ್ಬ ಮನುಷ್ಯ ಅಂದಾಗ ಒಬ್ಬ ಮೆಂಟ್ಲವನು, ತಲೆ ಕೆಡಿಸ್ಕೊಂಡಿರೋನು, ಹುಚ್ಚ.
ಹ್ಞೂ
ನಾಳೆ ಅದು ಯಾವುದೋ ಕೌಂಟಿಗೆ ಬರೋದಿಲ್ವಲ್ಲ.
ಹೌದು.
ಹುಚ್ಚಾರ ಆಗಿರಲಿ, ಅವ್ನು ಯಾವನಾರ ಆಗಿರಲಿ, ತಲೆ ಕೆಟ್ಟವನೇ ಆಗಿರಲಿ, ಅವ್ನು ಎಲ್ಲಿ ಆ್ಯಕ್ಟ್ ಮಾಡಬೇಕು ಅಲ್ಲೇ ಮಾಡಬೇಕು. ಅವನು ಎಲ್ಲ ಬಿಟ್ಬಿಟ್ಟು ಒಳಗೆ ಬರ್ತಾನೆ ಅಂದಾಗ ಟೋಟಲಿ we are failure ಅಲ್ವಾ?
ಅವಾಗ ಇದು ಏನು ಸೆಕ್ಯೂರಿಟಿ ಸಿಸ್ಟಮ್ ಏನೂ ಇರಲಿಲ್ಲ ಸರ್ ಅವಾಗ?
ಇಲ್ಲ, ಅವಾಗೇನು CCTVಗಳು ಏನೂ ಇರಲಿಲ್ಲ ನಿಮ್ಗೆ, ಯಾವುದೇ ಥರವಾದಂಥದ್ದು ಇರಲಿಲ್ಲ. ಇನ್ನು ಮೊಬೈಲ್ಗಳೇ ಬಂದಿರಲಿಲ್ವಲ್ಲ, ಇನ್ನು ಯಾವುದೇ ಥರ ಏನು ನಿಮಗೆಲ್ಲ STD ಬೂತ್ಗಳೇ ಅವಾಗ ಪೂರ್ತಿ. ಏನು ಯಾವುದೇ ಥರವಾದಂಥ ಕಮ್ಯುನಿಕೇಷನ್ಗಳಿಗೆ ಆಗಲಿ ಹೋಗೇ ಹೇಳಬೇಕು, ಇಲ್ಲ STD ಬೂತ್ಗಳಲ್ಲೇ ಮಾತಾಡಬೇಕು, ಪ್ರತಿಯೊಂದೂ ಬರೀ ಅದೇನೇ ಆಗಿತ್ತು. ಆ ಕಾರಣಕ್ಕೆ ಏನೂ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಇವಾಗ ಇದ್ದಾವೆ. ಈಗೇನು ಎಲ್ಲೋದ್ರೂ ಎಲ್ಲರೂ ಸಿಗಾಕೊಂಬಿಡ್ತಾರೆ, ಎಲ್ಲಾದರೂ ಏನು ಕೃತ್ಯ ನಡೆದಿದೆ ಪ್ರತಿಯೊಂದು ಸಿಗಾಕೊಬಿಟ್ಟು ಕೋರ್ಟ್ ಆಲ್ದು ರೆಕಾರ್ಡ್ ಆಗಿಬಿಡ್ತದೆ, ಎಲ್ಲ ಸಿಗಾಕೊಬಿಡ್ತದೆ. ಕಷ್ಟದ ಕೆಲಸ.
ಈಗಿನ ಪರಿಸ್ಥಿತಿನಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಮ್ಮದು 100ಕ್ಕೆ 100ರಷ್ಟು ಸಿಗಾಕೊಬಿಡ್ತೀವಿ.
ಹ್ಞೂ ಹ್ಞೂ
ಆಗ ಆ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಯಾವಾಗ ಇದಾದಾಗ muthhappa rai ಯಾವಾಗ ಹಿಂಗಾಯ್ತೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾನೆ, ಸೀರಿಯಸ್ ಆಗಿರುತ್ತೆ, ಎಲ್ಲ ಆಪ್ರೇಷನ್ ಮಾಡಿ ಪೂರ್ತಿ ನನ್ನ ಲೆಕ್ಕದಲ್ಲಿ ಕಾಲು ಕಟ್ಟು ಡ್ಯಾಮೇಜ್ ಆಗಿರುತ್ತೆ, ಎರಡು ಕಡೆ ಗುಂಡು ಬಿದ್ದು ಮೂಳೆಗೆ. ಅದಾದಮೇಲೆ ಸುಮಾರು ದಿವಸ ಆದಮೇಲೆ ಬೇರೆ ಬೇರೆ ಹಾಸ್ಪಿಟ್ಲಲ್ಲೆಲ್ಲ ಟ್ರೀಟ್ಮೆಂಟ್ ತೊಗೊಂಡು ಹಾಗೆ ಹೋಗಿ ಜೈಲು ಸೇರ್ಕೊಳ್ತಾನೆ. ಸೇರ್ಕೊಂಡು ಅದಾದಮೇಲೆ ಸ್ವಲ್ಪ ಸುಮಾರು ದಿವಸ ಒಳಗಡೆ ಇದ್ದು ಅದೆಲ್ಲ ಮುಗಿಸ್ಕೊಂಡು ಮಡಿಕೇರಿಗೆ ಹೋಗಿ ಒಂದಷ್ಟು ದಿವಸ ಸ್ವಲ್ಪ ದಿವಸ ಇಲ್ಲಿ ಬೆಂಗಳೂರಲ್ಲಿದ್ದರು ಕಷ್ಟ ಅಂದ್ಬಿಟ್ಟು ಮಡಿಕೇರಿನಲ್ಲಿ ಅವರು ಮಿಸ್ಸಸ್ ಊರಲ್ವ, ಅಲ್ಲಿ ಹೋಗಿ ಸ್ವಲ್ಪ ದಿವಸ ಉಳ್ಕೊಂಡು ಅದಾದಮೇಲೆ ಇನ್ನು ಆಗಲ್ಲ ಇದು ನನ್ನ ಕಷ್ಟ, ಇನ್ನು ಈ ಥರ ಇವನು ಹಾಸ್ಪಿಟ್ಲಿಗೆ ಹೋದ್ರೂ ಹಾಸ್ಪಿಟ್ಲಿಗೆ ಮಲಗಿದ್ರೂ ಯಾರನ್ನೂ ನಂಬಲ್ವಂತೆ, ನರ್ಸ್ನೂ ನಂಬಲ್ವಂತೆ, ಡಾಕ್ಟ್ರೂ ನಂಬಲ್ವ. ಯಾಕೆ ಡಾಕ್ಟ್ರ್ ಕೋಟ್ ಹಾಕೊಂಡ್ಬಂದ್ಬಿಟ್ರೆ ಗನ್ ತಗೊಂಡು, ಹಾಂ, ಯಾರನ್ನೂ ನಂಬೋ ಪರಿಸ್ಥಿತಿ ಇಲ್ವಂತೆ.
ಕರೆಕ್ಟ್.
ಅಷ್ಟೊಂದು ಜನ ಇಟ್ಕೊಂಡಿದ್ರು ಭಯ. ಲಾಯರ್ ಥರ ಬಂದ್ಬಿಟ್ಟು ಅವನು ಇವನು ಅಂದರೆ ಲಾಯರ್ ಕೋಟ್ ಹಾಕ್ಕೊಂಡು ಬರ್ತಾನೆ ಅಂದರೆ ಇವ್ರು ಯಾವ ವೇಷ ಬೇಕಾದರೂ ಹಾಕೊಬರ್ಬೋದು ಅನ್ನುವಂಥ ಭಯದಲ್ಲೇ ಕಾಲ ಕಳ್ಕೊಂಡು ಅಲ್ಲೋಗಿ ಅಡ್ಮಿಟ್ ಆಗಿ ಕೊನೆಗೆ ಅದಾದಮೇಲೆ ಅಲ್ಲಿಂದ ಅವನು ಬೇರೆ ಥರವಾದಂಥ ನೆಕ್ಸ್ಟ್ ಚಟುವಟಿಕೆಗಳು ಅದಾದಮೇಲೆ ಗುಂಡೇಟು ತಿನ್ಕೊಂಡಾದ್ಮೇಲೆ ಇನ್ನೇನಾಯಿತು ಅವನದು ಅನ್ನುವಂಥದ್ದು, ಅಲ್ಲಿಂದ ಈ ದೇಶದಲ್ಲಿ ಉಳ್ಕೊಂಡ ಇಲ್ಲ ಈ ದೇಶದೊಳಗಡೆಯಿಂದ ಬೇರೆ ದೇಶಕ್ಕೆಲ್ಲಾದರೂ ಹೊರಟೋದ್ನ, ಮತ್ತು ಅವನು ಈ ಸಂಬಂಧಪಟ್ಟಂಥ ಏನು ಪಟ್ಟಾಭಿಷೇಕ ಧರಿಸಿರ್ತಕ್ಕಂಥದ್ದು, ಈ ಅನಭಿಷೇಕ ದೊರೆ ಆಗೋಣ ಅಂತ ಅನ್ನುವಂಥದ್ದು ಬೇರೆಯವ್ರಿಗೆ ಇನ್ಯಾರಿಗಾದ್ರೂ ಕಿರೀಟ ಇಟ್ನಾ ಇಲ್ಲ ಕಿರೀಟ ಹಂಗೆ ಟೇಬಲ್ ಮೇಲೆ ಉಳ್ಕೊಬಿಡ್ತಾ, ಯಾರೂ ಹಾಕ್ಕೊಳ್ಳಿಲ್ವಾ ಅಂತ ಅನ್ನುವಂಥದ್ದು ಮುಂದಿನ ಸಾರಿ ಮಾತಾಡೋಣ.
ಹ್ಞೂ ಹ್ಞೂ <laughs> ಓಕೆ, ಈಗ ಎಪಿಸೋಡ್ ಹೆಂಗೆ ಶುರು ಆಗಬೇಕು, ಹೆಂಗೆ ಎಂಡ್ ಮಾಡ್ಬೇಕು ಅನ್ನೋದು ಸರಿ ಗೊತ್ತಾಗ್ಬಿಟ್ಟಿದೆ. ಓಕೆ, ಸೊ ಹೀಗೆ muthhappa rai ಮೇಲೆ ಅಟ್ಯಾಕ್ ಆಗಿರೋದನ್ನು ನಾವು ನೋಡಿದ್ವಿ. ಮೇಜರ್ ಪ್ಲೇಯರ್ಗಳಲ್ಲಿ ಹೆಸರು ತೊಗೊಂಡ್ರೆ muthhappa rai ಒಂದು ಬಂದೇ ಬರುತ್ತೆ. ಸೊ ಅಂಥ ಅಟ್ಯಾಕ್ ಅನ್ನೋದು ಕೂಡ ದಕ್ಕಿಸ್ಕೊ, ಅದು ಒಂಥರ ನಂಗೆ ನನ್ನ ಪ್ರಕಾರ ಲಕ್ಕು ಸರ್ muthhappa rai ಇದು ಅಲ್ವಾ?
ಟೋಟಲಿ ಲಕ್ ಅದು.
ಹ್ಞೂ ಹ್ಞೂ
ನೋಡಿ, ಅವ್ರು ಏನಾದ್ರು ಅಕಸ್ಮಾತ್ ಡೈರೆಕ್ಟಾಗಿ ಕೋರ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಿದ್ರೆ ಕೋರ್ಟಲ್ಲಿ 100ಕ್ಕೆ 100ರಷ್ಟು ಕ್ಲೋಸ್ ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದ್ಬಿಟ್ಟಿರುವ ಅವನು.
ಕರೆಕ್ಟ್.
ಹೊಡೆದ್ಬಿಟ್ಟು ಇಮಿಡಿಯೇಟಾಗಿ ತಪ್ಪಿಸ್ಕೊಂಡು ಬಂದ್ಬಿಡ್ತಿದ್ನೋ, ಯಾವ ಕಡೆಯಿಂದ ಅವ್ರು ಓಡ್ ಬಂದ್ಬಿಡ್ತಿದ್ನೋ, ಏನಾಗ್ತಿತ್ತೋ ಏನೋ. ಬಟ್ ಪ್ಯೂರ್ಲಿ ಲಕ್ ಅವತ್ತು ಆ್ಯಕ್ಚುಲಿ ಅವನಲ್ಲಿ ಬದುಕಿದ್ದು. ಹಾಂ,
ಸೊ ಹಾಗೆ muthhappa rai ಕಥೆ ಏನಾಯ್ತು ಅನ್ನೋದನ್ನು ನೋಡಿದ್ವಿ ನಾವು. ಸೊ ಅದಾದ ನಂತರ ಸರ್ ಹೇಳೋ ಹಾಗೆ ಏನಾಗುತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ಯಾಕೆಂತಂದರೆ ಇನ್ನೊಂದು ಕಡೆ ಬಚ್ಚನ್ ಮತ್ತು ಅಗ್ನಿ ಶ್ರೀಧರ್ ಅವರು ಕೂಡ ಅದಕ್ಕೆ ಕಾಯ್ತಾ ಇದ್ರು ಪಟ್ಟಾಭಿಷೇಕಕ್ಕೆ. ಅದು ಮಧ್ಯದಲ್ಲೇ ಹಾಗೆ ಕೂತ್ಕೊಂಡಿತ್ತು. ಯಾಕಂದರೆ kempaiah IPS ತುಂಬ ಒಂದು ಘಟಾನುಘಟಿ ಪೊಲೀಸಿಂಗ್ ಏನು ಮಾಡಿದರು, ಅದರ ಪರಿಣಾಮವಾಗಿ ಯಾರೂ ಹತ್ರ ಹೋಗೋಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೂ ಕೂಡ ಒಂದು ಕಾಂಪಿಟೇಷನ್ ಇದ್ದೇ ಇರುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ thanks ನಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
thank you.
ಸೊ ಏನಾದರೂ ಅನುಮಾನಗಳಿದ್ದರೆ, ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಂಗಳೂರು ಅಂಡರ್ವಲ್ಡ್ ಸೈಡ್ ರೀಲಲ್ಲಿ ಕೂಡ ನಾವು ನಿಮ್ಮ ಪ್ರಶ್ನೋತ್ತರಗಳಿಗೆ ನಾವು ಉತ್ತರ ಕೊಡ್ತಾ ಇರ್ತೀವಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.